ತಮ್ಮ ಸಭಾಮಂದಿರಗಳಲ್ಲಿ ನಿಮ್ಮನ್ನು ಕೊರಡೆಗಳಿಂದ ಹೊಡೆಯುವರು. ಪೊಲೀಸ್ ಸ್ಟೇಷನ್ಗಳಿಗೆ ಪೊಲೀ ಆ ಕಾಲದಲ್ಲಿ ಸಿಪಾಯಿಗಳು, ಈ ಕಾಲದಲ್ಲಿ ಪೊಲೀಸರ ಬಳಿಗೆ ಪೊಲೀಸರೇ ಎಳೆದುಕೊಂಡು ಹೋಗ್ತಾರೆ. ನನ್ನ ಹೆಸರಿನ ನಿಮಿತ್ತ ನಿಮ್ಮನ್ನು ಎಲ್ಲ ಜನಾಂಗಗಳವರು ಹಾಗೆ ಮಾಡುವರು. ಯೇಸುವನ್ನು ನಂಬಿದರೆ ಅದು ಏನು ಅಂತ ಹೇಳಿದರೆ ದೇವರಿಗೆ ವಿರುದ್ಧವಾಗಿ ಮಾಡುವಂಥ ಕಾರ್ಯ. ನೋಡಿ, ಯಹೂದ್ಯರು ಹಿಂಸೆ ಕೊಟ್ಟಿದ್ದು ಇವರು ತಪ್ಪು ಬೋಧನೆ ಮಾಡ್ತಾ ಇದ್ದಾರೆ.
ಕರ್ತನಲ್ಲಿ ಪ್ರೀತಿಯ aasare ಟಿವಿ ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಬಹಳ ಸಂಚಿಕೆಗಳಾಗಿ ನಾವು ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಅಂತ್ಯಕಾಲ ಅಥವಾ ಈ ಯುಗದ ಕೊನೆಯ ಘಟ್ಟದಲ್ಲಿ ಆಗುವಂಥ ಅಥವಾ ಕ್ರಿಸ್ತನ ಬರೋಣ ಕಾಲಘಟ್ಟದಲ್ಲಿ ಆಗುವಂಥ ಘಟನೆಗಳ ಕುರಿತಾಗಿ ನಾವು ಈ ಕಾರ್ಯಕ್ರಮದಲ್ಲಿ ನಾವು ತಿಳಿತಾ ಇದ್ದೇವೆ. ಬಹಳ ಸಂಚಿಕೆಗಳು ನಾವು ಈ ಕಾರ್ಯಕ್ರಮದಿಂದ ನಾವು ಕಲೀಲಿಕ್ಕೆ ಸಾಧ್ಯವಾಗ್ತದೆ, ಆಗ್ತಾ ಇದೆ. ಬಹಳಷ್ಟು ಜನರು ಆಶೀರ್ವಾದ ಹೊಂದ್ತಿದ್ದೀರಾ. ಯಾಕಂದರೆ ಈಗ ಈ ಕಲಿಯುವಂಥದ್ದು ಕ್ರಿಸ್ತನ ಬರೋಣ ಕಾಲಘಟ್ಟದಲ್ಲಿ ಆಗುವಂಥ ಘಟನೆಗಳು ಸತ್ಯವೇದಾರಿತವಾಗಿ ಹೇಗಿದೆ ಮತ್ತು ಅದು ಹೇಗೆ ಸೂಚನೆಯಾಗಿದೆ ಕ್ರಿಸ್ತನ ಬರೋಣಕ್ಕೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ, ಕಲಿತಾ ಇದ್ದೇವೆ. ನಮ್ಮನ್ನು ಕೇಳುವಂಥ aasare ಟಿವಿ ವೀಕ್ಷಕರೇ, ಇವತ್ತು ನಮ್ಮದಲ್ಲಿ ಕಲಿಸಿಕೊಡೋದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ ವಿ ಜೆ ಅಬ್ರಹಾಂ ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸುವ. ಪಾಸ್ಟರ್ ಪ್ರೈಸ್ ಲಾರ್ಡ್.
ಪ್ರೈಸಲ ಪ್ರೈಸಲ
ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ವಿಷಯಗಳನ್ನು ನಾವು ಕಲಿತಾ ಇದ್ದೇವೆ. ಯಾಕಂದರೆ ಈ ಒಂದು ಕಾರ್ಯಕ್ರಮ ಕ್ರಿಸ್ತನ ಬರೋಣಕ್ಕೆ ನಮ್ಮನ್ನು ನಾವು ಸಿದ್ಧಪಡಿಸೋದಕ್ಕೆ ಬಹಳ ಉತ್ತೇಜನವಾಗ್ತದೆ. ಕೆಲವೊಂದು ಘಟನೆಗಳು ಈಗಾಗಲೇ ನಡೆದಂಥ ಸಂ ಘಟನೆಗಳಾದರೂ ಕೆಲವು ಘಟನೆಗಳು ನಡೀತಾ ಇದೆ, ಇನ್ನು ಕೆಲವು ಘಟನೆಗಳು ನಡೀಲಿಕ್ಕಿದೆ. ಅದೆಲ್ಲವನ್ನು ನಾವು ವಾಕ್ಯ ಆಧಾರಿತ ನೋಡ್ತಾ ಇದ್ದೇವೆ. ಇವತ್ತು ಯಾವ ವಿಷಯದೊಂದಿಗೆ ನಮ್ಮೊಂದಿಗೆ ಮಾತಾಡಲಿಕ್ಕೆ ಬಯಸ್ತೀರಿ ಪಾಸ್ಟರ್?
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಾವು ಈ ಒಂದು ಕಾಲಮಾನವನ್ನು ನೋಡುವಾಗ ದೇವರ ವಾಕ್ಯದಿಂದ ಕೆಲವು ವಿಶೇಷವಾದಂಥ ಪ್ರವಾದನೆಗಳ ನೆರವೇರುವಿಕೆಯ ಕಾಲ ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ವಾಕ್ಯವನ್ನು ಓದಿಕೊಂಡು ಆ ಸಬ್ಜೆಕ್ಟಿಗೆ ನಾವು ಬರುವಂಥದ್ದು ಒಳ್ಳೆಯದು ಎಂಬುದಾಗಿ ನೆನೆಸ್ತಾ ಇದ್ದೇನೆ. ನಾವು ಯೋಹಾನನ ಸುವಾರ್ತೆ ಹದಿನಾರನೇ ಅಧ್ಯಾಯ ಅದರ ಒಂದು ಮತ್ತು ಎರಡನೇ ವಾಕ್ಯಗಳನ್ನು ನಾವು ಪ್ರಾರಂಭದಲ್ಲಿ ಓದಿಕೊಳ್ಳುವಂಥವರಾಗಿರೋಣ.
ನೀವು ಧೈರ್ಯಗೆಟ್ಟು ಹಿಂಜರಿಯಬಾರದೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ನಿಮಗೆ ಬಹಿಷ್ಕಾರ ಹಾಕುವರು, ಅದಲ್ಲದೆ ನಿಮ್ಮನ್ನು ಕೊಲ್ಲುವವನು ತಾನು ದೇವರಿಗೆ ಯಜ್ಞವನ್ನು ಮಾಡಿದ್ದೇನೆಂದು ನೆನೆಸುವ ಕಾಲ ಬರುತ್ತದೆ.
ದೇವರಿಗೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನಾವು ನೋಡ್ತೇವೆ ಈ ಒಂದು ಕಾಲಮಾನ ಹೇಗಿರ್ತದೆ, ಈ ಕಡೆಯ ಕಾಲ ಹೇಗಿರ್ತದೆ. ಇದು ಸ್ವತಃ ಯೇಸು ಸ್ವಾಮಿ ಹೇಳುವಂಥ ಪ್ರವಾದನೆ. ಯೇಸು ಸ್ವಾಮಿ ಹೇಳುವಂಥ ಪ್ರವಾದನೆ. ಯೇಸು ಸ್ವಾಮಿ ತುಂಬ ಪ್ರವಾದನೆಗಳನ್ನು ಈ ಯಾವ ರೀತಿಯಾಗಿ ತನ್ನನ್ನು ಹಿಂಬಾಲಿಸಿದವರಿಗೆ ಹಿಂಸೆಗಳು ಉಪದ್ರವಗಳು ಬರ್ತದೆ ಎಂಬುದಕ್ಕೆ ಭಾಳ ಪ್ರವಾದನೆಗಳನ್ನು ಹೇಳಿದ್ದಾರೆ. ನಾವು ಅದರಲ್ಲಿ ಕೆಲವೊಂದನ್ನು ಹಿಂದೆ ಕೂಡ ನೋಡಿದ್ದೇವೆ. ಆದರೆ ಇದೊಂದು ಪರ್ಟಿಕ್ಯುಲರ್ ಆಗಿರುವಂಥ ವಿಷಯ. ಹೇಗಾಗ್ತದೆ ಅಂತ ಹೇಳಿದರೆ, ಆ ಹಿಂಸೆ ಒಂದು ಮ್ಯಾಕ್ಸಿಮಮ್ ಲೆವೆಲಿಗೆ ಬರ್ತದೆ ಈ ಕಡೆಯ ಕಾಲದಲ್ಲಿ.
ಅದರಲ್ಲೂ ವಿಶೇಷವಾಗಿ ಕ್ರೈಸ್ತರಿಗೆ. ನೋಡಿ, ಅದಕ್ಕಿಂತ ಹಿಂದೆ ಯೇಸು ಸ್ವಾಮಿ ಮತ್ತಾಯನ ಸುವಾರ್ತೆಯಲ್ಲಿ ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಯಾವ ರೀತಿ ಹಿಂಸೆಗಳು ಉಂಟಾಗ್ತದೆ ಎಂಬುದರ ಬಗ್ಗೆ ಹೇಳಿದ್ದಾರೆ. ನಾವು ನೋಡುವಂಥ ಸಮಯದಲ್ಲಿ ನಮಗೆ ಮತ್ತಾಯನ ಸುವಾರ್ತೆ ಅದರ ಹತ್ತನೇ ಅಧ್ಯಾಯ ಹದಿನೇಳರ ಹದಿನ ಹದಿನೇಳನೇ ವಾಕ್ಯದಿಂದ ಮುಂದಕ್ಕೆ ಓದುವಾಗಲೂ ಕೂಡ ಕೆಲವೊಂದು ವಿಷಯಗಳನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಓದಿಕೊಳ್ಳೋಣ.
ಇದಲ್ಲದೆ ಜನರ ವಿಷಯದಲ್ಲಿ ಎಚ್ಚರವಾಗಿರಿ, ಅವರು ನಿಮ್ಮನ್ನು ನ್ಯಾಯ ವಿಚಾರಣೆಯ ಸಭೆಗಳಿಗೆ ಎಳಕೊಂಡು ಹೋಗುವರು, ತಮ್ಮ ಸಭಾಮಂದಿರಗಳಲ್ಲಿ ನಿಮ್ಮನ್ನು ಕೊರಡೆಗಳಿಂದ ಹೊಡೆಯುವರು, ನನ್ನ ನಿಮಿತ್ತವಾಗಿ ನಿಮ್ಮನ್ನು ಅಧಿಪತಿಗಳ ಮುಂದಕ್ಕೂ ಅರಸುಗಳ ಮುಂದಕ್ಕೂ ತೆಗೆದುಕೊಂಡು ಹೋಗುವರು.
ಹ್ಞೂ ಇಲ್ಲಿ ನೋಡ್ತೇವೆ, ಅವರು ನಿಮ್ಮನ್ನು ನ್ಯಾಯ ವಿಚಾರಣೆಯ ಸಭೆಗಳಿಗೆ ಎಳಕೊಂಡು ಹೋಗುವರು, ತಮ್ಮ ಸಭಾಮಂದಿರಗಳಲ್ಲಿ ನಿಮ್ಮನ್ನು ಕೊರಡೆಗಳಿಂದ ಹೊಡೆಯುವರು.
ಹಿ
ಮೊದಲು ವಿಚಾರಣೆ, ಹೊಡೀತಾರೆ. ಇದೆಲ್ಲ ಯೇಸು ಸ್ವಾಮಿ ಹೇಳಿದ ಪ್ರವಾದನೆ. ಈ ಕಾಲದಲ್ಲಿ ಕೆಲವೊಮ್ಮೆ ಹೇಗಾಗ್ತದೆ, ಮೊದಲು ಹೊಡೆಯೋದು, ಆ ನಂತರ ವಿಚಾರಣೆ. ಹೊಡೆದು ಪೊಲೀಸರಿಗೆ ಒಪ್ಪಿಸಿಕೊಟ್ಟು ನಂತರ ಪೊಲೀಸರು ಹೊಡೆದು ಸುಮ್ಮನೆ ನಾಟಕೀಯವಾದಂಥ ರೀತಿಯಲ್ಲಿ ಒಂದು ವಿಚಾರಣೆ. ಈ ರೀತಿಯಾಗಿ ನಾವು ನೋಡ್ತೇವೆ. ಇದು ನೋಡಿ, ಇದನ್ನು ಯೇಸು ಸ್ವಾಮಿ ಎರಡು ಸಾವಿರ ವರ್ಷಗಳ ಹಿಂದೆ ಪ್ರವಾದನೆ ಮಾಡಿದ್ದಾರೆ. ಒಂದು ಸಭಾ ಮಂದಿರಗಳಿಗೆ ಎಳೆದುಕೊಂಡು ಹೋಗುವರು ಅಥವಾ ಧಾರ್ಮಿಕ ಕೇಂದ್ರಗಳಿಗೆ ಎಳೆದುಕೊಂಡು ಹೋಗುವರು. ನಂತರ ಪೊಲೀಸ್ ಸ್ಟೇಷನ್ಗಳಿಗೆ ಪೊಲೀ ಆ ಕಾಲದಲ್ಲಿ ಸಿಪಾಯಿಗಳು, ಈ ಕಾಲದಲ್ಲಿ ಪೊಲೀಸರ ಬಳಿಗೆ ಪೊಲೀಸರೇ ಎಳೆದುಕೊಂಡು ಹೋಗ್ತಾರೆ ಮತ್ತು ಅಲ್ಲಿ ಅವರಿಗೆ ವಿಚಾರಣೆ ಮಾಡಿ ಕೊರಡೆಗಳಿಂದ ಹೊಡೆಯುವರು ಎಂಬುದಾಗಿ. ಇನ್ನು ಇಪ್ಪತ್ತನೇ ವಾಕ್ಯದಿಂದ ಅಥವಾ ಇಪ್ಪತ್ತೊಂದನೇ ವಾಕ್ಯದಿಂದ ಓದುವಂಥ ಸಮಯದಲ್ಲಿ ಅಲ್ಲಿ ಕೂಡ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಓದಿಕೊಳ್ಳೋಣ.
ಇದಲ್ಲದೆ ಅಣ್ಣನು ತಮ್ಮನನ್ನು, ತಂದೆಯು ಮಗನನ್ನು ಮರಣಕ್ಕೆ ಒಪ್ಪಿಸುವರು, ಮಕ್ಕಳು ಹೆತ್ತವರ ಮೇಲೆ ತಿರುಗಿ ಬಿದ್ದು ಅವರನ್ನು ಕೊಲ್ಲಿಸುವರು.
ಈಗ ನೋಡಿ, ಹತ್ತಿರದ ಸಂಬಂಧಿಕರೇ ಏನಾಗಿರಬೇಕು ಅಂತೇಳಿದರೆ ನಮಗೆ ಪ್ರೊಟೆಕ್ಷನ್ ಅಥವಾ ನಮಗೆ ಒಂದು ಸಹಾಯಕರಾಗಿರಬೇಕಾಗಿತ್ತು ಅಥವಾ ಕರ್ತನ ನಂಬಿದವರು. ಈಗ ಹತ್ತಿರದ ಆ blood ರಿಲೇಟಿವ್ಸ್ ಏನು ಮಾಡುವಂಥವರಾಗಿದ್ದಾರೆ, ಮರಣಕ್ಕೆ ಒಪ್ಪಿಸುವರು ಎಂಬುದಾಗಿ. ನಮಗೆ ಗೊತ್ತು, ಬೈಬಲಿನ ಪ್ರಾರಂಭದ ಸಮಯಗಳಲ್ಲಿ ಕಾಯಿನ ಮತ್ತು ಹೆಬೇಲ, ಅಲ್ಲಿ ನೋಡ್ತೇವೆ, ಹೆಬೇಲನನ್ನು ಅಣ್ಣನೇ ಕೊಲ್ತಾನೆ. ಈಗ ದೇವರು ಆತನಿಗೆ ಕೇಳುವಾಗ ಏನು ಮಾಡಿದ್ದಿ? ಆತ ಹೇಳ್ತಿದ್ದಾನೆ, ಅಥವಾ ನಿನ್ನ ತಮ್ಮನ ರಕ್ತ ಅಥವಾ ನಿನ್ನ ತಮ್ಮ ಎಲ್ಲಿದ್ದಾನೆ ಕೇಳುವಂಥ ಸಮಯದಲ್ಲಿ ನಾನೇನು ನನ್ನ ತಮ್ಮನನ್ನು ಕಾಯುವವನು ಎಂಬುದಾಗಿ ಕೇಳ್ತಿದ್ದಾನೆ. ಆ್ಯಕ್ಚುಲಿ ಬ್ರದರ್ಸ್ ಆಗಿ ತಮ್ಮಂದಿರನ್ನು ಅಣ್ಣಂದಿರನ್ನು ಕಾಯಬೇಕು, ಬಿಟ್ಟುಕೊಡ್ಬಾರ್ದು. ಆದರೆ ಇಲ್ಲಿ ಏನಾಗ್ತದೆ, ಯೇಸು ಕ್ರಿಸ್ತನ ನಿಮಿತ್ತವಾಗಿ ಅಣ್ಣನು ತಮ್ಮನನ್ನು, ನೋಡಿ, ಅಣ್ಣ ತಮ್ಮನನ್ನು ಕಾಯಬೇಕು ಆ್ಯಕ್ಚುಲಿ. ತಂದೆಯು ಅಥವಾ ಅಲ್ಲಿ ನಾವು ನೋಡ್ತೇವೆ, ತಂದೆಯು ಮಗನನ್ನು ಮರಣಕ್ಕೆ ಒಪ್ಪಿಸುವರು. ಇದೆಲ್ಲ ನಡಿಬಾರ್ದು, ನಡೆಯದಂಥ ನಡೆಯಬಾರದಂಥ ವಿಷಯಗಳು. ಮತ್ತು ನಾವು ನೋಡ್ತೇವೆ, ಹೆತ್ ಮಕ್ಕಳು ಹೆತ್ತವರ ಮೇಲೆ ತಿರುಗಿ ಬಿದ್ದು ಅವರನ್ನು ಕೊಲಿಸುವರು.
ನೋಡಿ, ಇದೆಲ್ಲ ನಡೆಯಬಾರದಾಗಿರುವಂಥ ವಿಚಾರಗಳು. ಆದರೆ ಯೇಸುವಿನ ವಿಷಯದಲ್ಲಿ ಬರುವಾಗ ಇದೆಲ್ಲ ನಡೀತದೆ ಎಂಬುದಾಗಿ. ಅಣ್ಣ ತಮ್ಮನನ್ನು, ಇನ್ನು ತಂದೆ ಮಗನನ್ನು, ಮಕ್ಕಳು ತಂದೆ ತಾಯಿಗಳನ್ನು, ಹೆತ್ತವರನ್ನ ಒಪ್ಪಿಸಿ ಕೊಡುವರು, ಹಿಡಿದು ಕೊಡುವರು. ಅವನು ಯೇಸುವನ್ನು ನಂಬಿದ್ದಾನೆ, ಅವರು ಯೇಸುವನ್ನು ನಂಬಿದ್ದಾರೆ, ತೋರಿಸಿಕೊಡುವರು, ಹಿಡಿದು ಕೊಡುವರು, ಮರಣಕ್ಕೆ ಒಪ್ಪಿಸಿ ಕೊಡುವರು ಎಂಬುದಾಗಿ. ನೋಡಿ, ಇದೆಲ್ಲ ಹಿಂಸೆಯ ವಿಚಾರಗಳು. ಇನ್ನು ನಮಗೆ ಮತ್ತಾಯನ ಸುವಾರ್ತೆಯಲ್ಲಿ ನಾವು ನೋಡ್ತೇವೆ, ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ಅದರ ಒಂಬತ್ತನೇ ವಾಕ್ಯ ಮತ್ತು ಹತ್ತನೇ ವಾಕ್ಯದಲ್ಲಿ, ಒಂಬತ್ತನೇ ವಾಕ್ಯವನ್ನು ಮಾತ್ರ ಓದಿಕೊಳ್ಳೋಣ.
ಆಗ ನಿಮ್ಮನ್ನು ಉಪದ್ರವಕ್ಕೆ ಒಪ್ಪಿಸಿಕೊಳ್ಳುವರು, ನನ್ನ ಹೆಸರಿನ ನಿಮಿತ್ತ ನಿಮ್ಮನ್ನು ಎಲ್ಲ ಜನಾಂಗಗಳವರು ಹಗೆ ಮಾಡುವರು.
ನೋಡಿ, ಆಗ ನಿಮ್ಮನ್ನು ಉಪದ್ರವಕ್ಕೆ ಒಪ್ಪಿಸಿ ಕೊಲ್ಲುವರು, ಆಗ ಮತ್ತು ನನ್ನ ಹೆಸರಿನ ನಿಮಿತ್ತ ನಿಮ್ಮನ್ನು ಎಲ್ಲ ಜನಾಂಗಗಳವರು ಹಾಗೆ ಮಾಡುವರು.
ಕೊಲ್ಲುವರು.
ಅಂದರೆ ಆ ಮರಣಕ್ಕೆ ಒಪ್ಪಿಸಿ ಕೊಡುವರು, ಉಪದ್ರವಕ್ಕೆ ಒಪ್ಪಿಸಿ ಕೊಡುವರು, ಅಥವಾ ಉಪದ್ರವಕ್ಕೆ ಒಪ್ಪಿಸಿ ಕೊಲ್ಲುವರು ಎಂಬುದಾಗಿ ಎಲ್ಲ ಜನಾಂಗಗಳವರು ಹಾಗೆ ಮಾಡುವರು. ಇದೆಲ್ಲ ಪ್ರವಾದನೆ ಮುಂಚಿತವಾಗಿ ಯೇಸುಸ್ವಾಮಿ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಇಲ್ಲಿ ಯೇಸುಸ್ವಾಮಿ ಕಡೆಯ ಕಾಲದ ಬಹಳ ಮುಖ್ಯವಾದಂಥ ಲಕ್ಷಣಗಳಲ್ಲಿ ಒಂದನ್ನು ಹೇಳ್ತಿದ್ದಾರೆ. ಆಗ ಅಣ್ಣ ತಮ್ಮನನ್ನು ಹಿಡಿದು ಕೊಡ್ತಿದ್ದ, ಅಥವಾ ತಂದೆ ಮಗನನ್ನು ಹಿಡಿದು ಕೊಡ್ತಿದ್ರು. ಈಗ ಮಕ್ಕಳು ತಂದೆ ತಾಯಿಗಳಿಗೆ ವಿರುದ್ಧವಾಗಿ ನಿಲ್ತಿದ್ರು, ಯೇಸುವನ್ನು ನಂಬಿದ್ದಾರೆ ಎಂಬ ಕಾರಣಕ್ಕೆ. ಮತ್ತು ಹಿಡಿದುಕೊಂಡು ಹೋಗ್ತಿದ್ರು, ಸಭಾಮಂದಿರಗಳಲ್ಲಿ ಅವ್ರನ್ನ ವಿಚಾರಣೆ ಮಾಡ್ತಾಯಿದ್ರು, ಕೊರಡೆಗಳಿಂದ ಹೊಡಿತಾಯಿದ್ರು, ಮರಣ ಶಿಕ್ಷೆ ವಿಧಿಸ್ತಾಯಿದ್ರು. ಇದೆಲ್ಲ ಒಂದು ಕಡೆ ಕೆಲವೊಮ್ಮೆ ಧಾರ್ಮಿಕ ಕಾರಣಗಳು, ಕೆಲವೊಮ್ಮೆ ಬೇರೆ ಬೇರೆ ರೀತಿಯ ಸಂಶಯಗಳು ಎಲ್ಲ ಇರ್ತಾಯಿತ್ತು, ಜನಾಂಗೀಯ ವಿಷಯಗಳು. ಈಗ ಪೌಲ ಮತ್ತು ಸೀಲ ಸುವಾರ್ತೆ ಸಾರಿದಂಥ ಸಮಯದಲ್ಲಿ ಒಂದು ಆ ಭೂತ ಹಿಡಿದಂಥ ಸ್ತ್ರೀ, ಪ್ರವಾದನೆ ಮಾಡ್ತಾ ಇದ್ದಂಥ ಸ್ತ್ರೀ, ಫಿಲಿಪ್ಪಿ ಪಟ್ಟಣದಲ್ಲಿ ನಡೀತಾ ಇರುವಂಥ ವಿಷಯ. ಅವಳಿಗೆ ದೆವ್ವ ಬಿಟ್ಟೋಯ್ತು, ಅಥವಾ ಪೌಲ ಹೇಳ್ತಾನೆ ದೆವ್ವಕ್ಕೆ ಬಿಟ್ಟು ಹೋಗು, ದೆವ್ವ ಬಿಟ್ಟು ಹೋಗ್ತದೆ. ಈಗ ಅವಳ ಯಜಮಾನರಿಗೆ, ಅವಳು ದಾಸಿಯಾಗಿದ್ಲು, ಅವಳ ಯಜಮಾನರಿಗೆ ವರಮಾನದ ಮೂಲ ನಷ್ಟವಾಯಿತು ಅಂತ ಕಂಡು ಕೊನೆಗೆ ಅವರಿಗೆ ಸಿಟ್ಟು ಬಂದು ಈ ಪೌಲ ಸೀಲರನ್ನು ಹಿಡಿದು ಹೊಡಿಸಿ ಜೈಲಿಗೆ ಹಾಕಿಸ್ತಾರೆ. ನೋಡಿ, ಅಲ್ಲಿ ಅವನು ಹೇಳುವಂಥ ಮಾತು, ರೋಮಾಯರಾದ ನಾವು ಅನುಸರಿಸಬಾರದಾಗಿರುವಂಥ ಕೆಲವೊಂದು ವಿಚಾರಗಳನ್ನು ಇವರು ಪ್ರಚಾರ ಮಾಡ್ತಾ ಇದ್ದಾರೆ. ಯಹೂದ್ಯರಾದಂಥ ಇವರು ರೋಮಾಯರಾದಂಥ ನಾವು ಅನುಸರಿಸಬಾರದಾಗಿರುವಂಥ ವಿಚಾರಗಳನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ನೋಡಿ, ಅಪೊಸ್ತಲರ ಕೃತ್ಯಗಳಲ್ಲಿ ಆ ವಿಚಾರವನ್ನು ಹದಿನಾರನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯದಲ್ಲಿ, ಅವಳ ಯಜಮಾನರು ತಮ್ಮ ಆದಾಯದ ನಿರೀಕ್ಷೆ ತಪ್ಪಿತಲ್ಲ ಎಂದು ತಿಳಿದು ಪೌಲ ಸೀಲರನ್ನು ಹಿಡಿದು ಚಾವಡಿಗೆ ಅಧಿಕಾರಿಗಳ ಬಳಿಗೆ ಎಳಕೊಂಡು ಹೋದರು. ಅವರನ್ನು ಅಧಿಪತಿಗಳ ಮುಂದೆ ತಂದು, ಈ ಮನುಷ್ಯರು ನಮ್ಮ ಪಟ್ಟಣವನ್ನು ಬಹಳವಾಗಿ ಗಲಿಬಿಲಿ ಮಾಡುತ್ತಾರೆ, ಇವರು ಯಹೂದ್ಯರಾಗಿದ್ದು ರೋಮಾಯರಾದ ನಾವು ಅವಲಂಬಿಸಿ ನಡೆಸಿ ನಡೆಸಿಕೂಡದಂಥ ಆಚಾರಗಳನ್ನು ಪ್ರಕಟಿಸ್ತಾರೆ ಅಂದರು. ಅಂದರೆ ಯಹೂದ್ಯರಾದ ಇವರು ರೋಮಾಯರಾದ ನಾವು ಅವಲಂಬಿಸಿ ನಡೆಸಕೂಡದಾಗಿರುವಂಥ ಆಚಾರಗಳನ್ನು ಪ್ರಚಾರ ಮಾಡ್ತಾ ಇದ್ದಾರೆ ಎಂಬುದಾಗಿ. ನೋಡಿ, ಅಲ್ಲಿ ಜನಾಂಗೀಯ ವಿಚಾರಗಳನ್ನು. ಆದರೆ ಕಡೆ ಕಾಲದಲ್ಲಿ ಬಂದು ಏನಾಗ್ತದೆ, ಇದು ಧಾರ್ಮಿಕ ವಿಚಾರಗಳಿಗೆ ಬಹಳ ಮುಖ್ಯವಾಗಿ ಹೋಗ್ತದೆ. ಅದು ಯಾವ ರೀತಿಯಾಗಿ ಹೋಗ್ತದೆ? ಇವರು ದೇವದೂಷಕರು. ಯೇಸುವನ್ನು ನಂಬಿದರೆ ಅದು ಏನು ಅಂತ ಹೇಳಿದರೆ ದೇವರಿಗೆ ವಿರುದ್ಧವಾಗಿ ಮಾಡುವಂಥ ಕಾರ್ಯ. ಹಾಗಾಗಿ ಇವ್ರನ್ನ ಏನು ಮಾಡಬೇಕು? ಕೊಲ್ಲಬೇಕು. ಇವ್ರನ್ನ ಕೊಂದರೆ ನಾನು ಏನು ಮಾಡ್ತಾ ಇದ್ದೇನೆ? ದೇವರಿಗೆ ಯಜ್ಞ ಮಾಡ್ತಾ ಇದ್ದೇನೆ ಎಂಬುದಾಗಿ ಹೇಳಿಕೊಳ್ಳುವಂಥ ಒಂದು ಕಾಲ ಬರ್ತದೆ. ನೋಡಿ, ಹಿಂದಿನ ಕಾಲಕ್ಕಿಂತ ಈಗ ವಿರೋಧ ಮಾಡುವಂಥದ್ದು ಡಿಫ್ರೆಂಟ್ ಆದಂಥ ಒಂದು ಆ್ಯಂಗಲಲ್ಲಿ, ಒಂದು ವಿಚಿತ್ರವಾದ ದೃಷ್ಟಿಕೋನದಲ್ಲಿ ಈಗ ನೋಡಿಕೊಂಡು ಕ್ರೈಸ್ತರನ್ನು ಹಿಂಸೆ ಪಡಿಸುವಂಥ ಕಾಲ ಬರ್ತದೆ. ಇದು ಯೇಸು ಸ್ವಾಮಿ ಮಾಡಿದ ಪ್ರವಾದನೆ. ಹಿಂದೆಲ್ಲ ನೋಡಿ ಬಹಳಷ್ಟು ವಿಚಾರಗಳು, ಕೆಲವೊಮ್ಮೆ ಇವನು ತಪ್ಪಾದ ಬೋಧನೆ ಮಾಡ್ತಾ ಇದ್ದಾನೆ, ನೋಡಿ ಯಹೂದ್ಯರು ಹಿಂಸೆ ಕೊಟ್ಟಿದ್ದು ಇವರು ತಪ್ಪು ಬೋಧನೆ ಮಾಡ್ತಾ ಇದ್ದಾರೆ, ಮತ್ತು ಬೇರೆ ಬೇರೆ ರೀತಿಯ ಕಮ್ಯುನಿಟಿಗಳು, ಇವರು ಜನಾಂಗೀಯ ವಿಚಾರಗಳು, ನಮ್ಮ ಜನಾಂಗ ಇಂಥ ಆಚಾರಗಳನ್ನು ಮಾಡಬಾರ್ದು, ಅದು ಅವರ ಜನಾಂಗದ ಆಚಾರ, ಈ ರೀತಿಯೆಲ್ಲ ವಿಚಾರ ಮಾಡಿದರು. ಆದರೆ ಕಡೆ ಕಾಲದಲ್ಲಿ ಬಂದಾಗ ಇವರು ಮಾಡುವಂಥದ್ದು ದೇವದೂಷಣೆ. ಇವ್ರನ್ನ ಕೊಂದರೆ ನಮ್ಮ ದೇವರಿಗೆ ಸಂತೋಷ ಆಗ್ತದೆ, ಇವ್ರನ್ನ ಕೊಲ್ಲುವಂಥದ್ದು ದೇವರಿಗೆ ಯಜ್ಞ ಮಾಡ್ತಾ ಇದ್ದೇನೆ. ನೋಡಿ, ಈ ಕಡೆಯ ಕಾಲ ಹೇಗಿದೆ ಅಂತ ಹೇಳಿದರೆ, ಈ ಒಂದು ಕಾಲದಲ್ಲಿ ಲೋಕದ ಬಹುತೇಕ ದೇಶಗಳಲ್ಲಿ ಕ್ರಿಸ್ತನ ಮಾರ್ಗವನ್ನು, ನಂಬಿಕೆಯನ್ನು ವಿರೋಧ ಮಾಡುವಂಥ ಒಂದು ಟ್ರೆಂಡನ್ನು ನಾವು ನೋಡ್ತಾ ಇದ್ದೇವೆ. ಅದರಲ್ಲಿ ಒಂದು ಐವತ್ತರಷ್ಟು ದೇಶಗಳು ಕ್ರಿಸ್ತ ನಂಬಿಕೆಯ ವಿಷಯದಲ್ಲಿ ಬಹಳ ಡೇಂಜರಸ್ ಆದಂಥ ದೇಶಗಳಾಗಿದ್ದಾವೆ. ಕ್ರಿಸ್ತ ನಂಬಿಕೆ ವಿಷಯದಲ್ಲಿ ಬಹಳ ಡೇಂಜರಸ್ ಆದಂಥ ದೇಶಗಳಾಗಿದ್ದಾವೆ. ಅದರಲ್ಲಿ ಈ ಧಾರ್ಮಿಕ ನಂಬಿಕೆ ಇರ್ಬೋದು, ಅಥವಾ ಅವರ ದೇವರಿಗೆ ಮೆಚ್ಚಿಕೆಯಾದಂಥ ವಿಷಯ ಕ್ರೈಸ್ತರಿಗೆ ಹಿಂಸೆ ಕೊಡುವಂಥದ್ದು ಇರ್ಬೋದು, ಎಲ್ಲ ಸೇರಿಕೊಂಡು ಒಂದು ಐವತ್ತಕ್ಕಿಂತ ಹೆಚ್ಚು ದೇಶಗಳು ಕ್ರಿಸ್ತನನ್ನು ನಂಬಿದವರಿಗೆ ಬಹಳ ಡೇಂಜರ್ ಆಗಿರುವಂಥ ದೇಶಗಳಾಗಿದ್ದಾವೆ. ನಾವು ನೋಡ್ತೇವೆ ನಾರ್ತ್ ಕೊರಿಯಾ ಅಥವಾ ಉತ್ತರ ಕೊರಿಯಾದಲ್ಲಿ ಅಲ್ಲಿ ಯೇಸು ಕ್ರಿಸ್ತನನ್ನು ನಂಬಿದಂಥ ಒಬ್ಬ ವ್ಯಕ್ತಿ ಸಿಕ್ಕರೆ ಅವನನ್ನು ಯಾವುದೇ ಒಂದು ಹೆಚ್ಚುವರಿ ಆದಂಥ ವಿಚಾರಣೆ ಮಾಡದೆ ಅವನು ನಂಬಿದ್ದಾನೆ, ಯೇಸು ನಂಬಿದ್ದಾನೆ, ತಕ್ಷಣ ಅವನನ್ನು ಕೊಂದೇ ಬಿಡುವುದು. ಮತ್ತು ಅಲ್ಲಿ ವಿಚಾರಣೆ ಕೂಡ ಮಾಡುವುದಿಲ್ಲ. ಅಲ್ಲಿ ಭಯಂಕರ ಕಠಿಣವಾದಂಥ ಶಿಕ್ಷೆ ಕೊಡುವಂಥದ್ದು. ಯೇಸುವನ್ನು ನಂಬಿದ್ದರೆ ನಂಬಿದರೆ ಸಾಕು, ಅವನನ್ನು ಕೊಂದೇ ಬಿಡುವುದು. ಇನ್ನು ಅನೇಕ ದೇಶಗಳಿದ್ದಾವೆ ಮಿಡ್ಲ್ ಈಸ್ಟ್ ದೇಶಗಳಲ್ಲಿ. ಆ ದೇಶಗಳಲ್ಲಿ ಯೇಸುವನ್ನು ನಂಬುವಂಥದ್ದು ಅಂತ ಹೇಳಿದರೆ ಅದು ಅವರ ಧರ್ಮಕ್ಕೆ ವಿರೋಧವಾಗಿ ಮಾಡಿದ ದ್ರೋಹ ಎಂಬುದಾಗಿ, ಅವರ ದೇವರಿಗೆ ವಿರುದ್ಧವಾಗಿ ಮಾಡಿದಂಥ ದೇವದೂಷಣೆ ಎಂಬುದಾಗಿ ಪರಿಗಣಿಸಲಾಗ್ತದೆ. ಹಾಗೆ ಯಾರಾದರೂ ನಂಬಿರುವುದಾದರೆ ಅವರನ್ನು ಮರಣ ಶಿಕ್ಷೆಗೆ ಒಳಪಡಿಸಬೇಕು ಎಂಬಂಥದ್ದು ಬಹಳಷ್ಟು ದೇಶಗಳಲ್ಲಿ ಕಾಯ್ದೆ ಮಾಡಿದ್ದಾರೆ. ಒಬ್ಬ ಯೇಸುವನ್ನು ನಂಬಿದರೆ ಅವನಿಗೆ ಮರಣ ಶಿಕ್ಷೆನೇ ಕೊಡಬೇಕು. ಬಹಳ ದೇಶಗಳಲ್ಲಿ ಏನು ಮಾಡ್ತಾರೆ, ಸಾರ್ವಜನಿಕವಾಗಿ ಅವರನ್ನು ಗಲ್ಲಿಗೇರಿಸುವಂಥದ್ದು, ಸಾರ್ವಜನಿಕವಾಗಿ ಅಥವಾ ಸಾರ್ವಜನಿಕವಾಗಿ ಅವರನ್ನು ಥಳಿಸಿಕೊಳ್ಳುವಂಥದ್ದು, ಸಾರ್ವಜನಿಕವಾಗಿ ಅವರಿಗೆ ಬಂದೂಕಿನಿಂದ ಗುಂಡು ಹೊಡೆದು ಕೊಲ್ಲುವಂಥದ್ದು, ಈ ರೀತಿಯಾದಂಥ ಶಿಕ್ಷೆಗಳನ್ನು ಕೊಡುವಂಥವರಾಗಿರ್ತಾರೆ. ಇನ್ನು ನಮಗೆ ಗೊತ್ತಿರುವಂಥ ಬಹಳ ಪ್ರಸಿದ್ಧವಾದಂಥ ಅಥವಾ ಪ್ರಖ್ಯಾತ ಅಂತ ಹೇಳೋದಕ್ಕಿಂತ ಕುಖ್ಯಾತವಾದಂಥ ಘಟನೆಗಳು, ನಾವು ಅನೇಕ ದೇಶಗಳಲ್ಲಿ ಈ ದಿನಮಾನಗಳಲ್ಲಿ ಟೆರರಿಸ್ಟುಗಳು, ಉಗ್ರವಾದಿಗಳು, ಯಾವುದು ಯಾವುದೋ ಪಂಗಡ ಎಂಥದ್ದು ಆಗಿರ್ಬೋದು. ಈಗ ಅವರು ಯೇಸು ಸ್ವಾಮಿಯನ್ನು ನಂಬಿದವರನ್ನು ಕೊಲ್ಲುವಂಥದ್ದು ಅವರು ಕಲಿತಂಥ ಅವರ ಗ್ರಂಥಗಳಲ್ಲಿರುವ ಶ್ಲೋಕಗಳನ್ನು ಉಚ್ಚರಿಸುತ್ತೆ ನಮ್ಮ ದೇವರಿಗೆ ಇವನನ್ನು ಕೊಲ್ಲುವಂಥದ್ದು ಸಂತೋಷ ಆಗ್ತದೆ. ಯಾಕಂದರೆ ಇವನೊಬ್ಬ ದೊಡ್ಡ ವಿರೋಧಿಯಾಗಿದ್ದಾನೆ, ನಮ್ಮ ದೇವರ ಶತ್ರುವಾಗಿದ್ದಾನೆ, ನಮ್ಮ ದೇವರಿಗೆ ಇವನು ಶತ್ರು, ಹಾಗಾಗಿ ಇವನನ್ನು ಕೊಲ್ಲುವಾಗ ನಮ್ಮ ದೇವರಿಗೆ ಸಂತೋಷ ಆಗ್ತದೆ ಎಂಬುದಾಗಿ ಹೇಳಿಕೊಂಡು ಶ್ಲೋಕಗಳನ್ನು ಬಾಯಿಂದ ಉಚ್ಚರಿಸುತ್ತ ಅವನನ್ನು ಕುತ್ತಿಗೆ ಸೀಳಿ ಗುಂಡು ಹೊಡೆದು ಯಾವುದೇ ರೀತಿಯಲ್ಲಿ ಅವನನ್ನು ಕೊಲ್ಲುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇನ್ನು ಅನೇಕ ದೇಶಗಳಲ್ಲಿ ಕ್ರೈಸ್ತರಿಗೆ ಹಿಂಸೆ ಕೊಡುವಂಥ ಸಮಯದಲ್ಲಿ ಅವ್ರು ನಂಬಿಕೊಂಡು ಬಂದಂಥ ಅವರ ದೇವರುಗಳ ನಾಮವನ್ನು ಕೂಗುತ್ತಾ ಕ್ರೈಸ್ತರಿಗೆ ಮರಣ ಶಿಕ್ಷೆ ಅಥವಾ ಹೊಡೆದು ಕೊಲ್ಲುವಂಥದ್ದು, ಬಡಿದು ಕೊಲ್ಲುವಂಥದ್ದು ನಾವು ನೋಡ್ತಾ ಇದ್ದೇವೆ. ಇದೆಲ್ಲ ನಮಗೆ ಕಾಣಿಸ್ಲಿಕ್ಕೆ ಈ ದಿನಗಳಲ್ಲಿ ನಮಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಣಿಸ್ತದೆ. ಅವ್ರನ್ನ ಹೊಡೆಯುವಾಗ, ಬಡಿಯುವಾಗ, ಕೊಲ್ಲುವಾಗ ಅವ್ರು ನಂಬ ಅಂದರೆ ಈ ಹೊಡೆಯುವಂಥವರು, ಕೊಲ್ಲುವಂಥವರು ತಾವು ನಂಬಿದಂಥ ಪಂಗಡ ಪಂಥಗಳ ದೇವರುಗಳ ನಾಮವನ್ನು ಗಟ್ಟಿಯಾಗಿ ಕೂಗುತ್ತಾ, ಶ್ಲೋಕಗಳನ್ನು ಹೇಳುತ್ತಾ, ಸಂತೋಷ ಪಡುತ್ತಾ, ಹುಚ್ಚೆದ್ದವರಾಗಿ ಹುಚ್ಚೆದ್ದಂಥವರಂತೆ ಅವ್ರೇನು ಮಾಡ್ತಾರೆ, ಇವ್ರನ್ನ ಕೊಲ್ಲುವಂಥದ್ದನ್ನು ನೋಡ್ತೇವೆ. ನೋಡಿ, ಇದೆಲ್ಲ ಪ್ರವಾದನೆಯಲ್ಲಿ ಎಷ್ಟು ಸ್ಪಷ್ಟವಾಗಿ ಯೇಸುಸ್ವಾಮಿ ಹೇಳಿದ್ದಾರೆ. ನೋಡಿ, ಈ ರೀತಿಯಾಗಿ ಅನೇಕ ದೇಶಗಳಲ್ಲಿ ಈ ದಿನಮಾನಗಳಲ್ಲಿ ನಡೆಯುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗಿ ತುಂಬ ದೇಶಗಳಿದ್ದಾವೆ. ನಾನು ಆ ದೇಶಗಳ ಹೆಸರುಗಳನ್ನೆಲ್ಲ ಹೇಳಲಿಕ್ಕೆ ಹೋಗೋದಿಲ್ಲ, ಆದರೆ ತುಂಬ ದೇಶಗಳಲ್ಲಿ ನಾವು ನೋಡ್ತೇವೆ. ನೋಡಿ, ರೋಮನ್ ಸಾಮ್ರಾಜ್ಯದ ಕಾಲದಲ್ಲಿ ಎಷ್ಟು ಲಕ್ಷಾಂತರ ಜನರನ್ನು ಆ ಕಾಲದಲ್ಲಿ ಕೊಂದಂಥ ಕ್ರೈಸ್ತರ ಒಂದು ಸಂಖ್ಯೆಗೆ ಲೆಕ್ಕ ಇಲ್ಲ.
ಆದರೆ ಅದಾದ ನಂತರ ಅನೇಕ ದೇಶಗಳು ನಾವು ನೋಡ್ಬೋದು, ಮಿಡ್ಲ್ ಈಸ್ಟ್ ದೇಶಗಳಲ್ಲಿ, ಇನ್ನು ಕಮ್ಯುನಿಸ್ಟ್ ದೇಶಗಳಲ್ಲಿ ತುಂಬ ಜನರನ್ನು ಕೊಂದಿದ್ದಾರೆ, ತುಂಬ ಜನರನ್ನು ಕೊಂದಿದ್ದಾರೆ. ಅದರಲ್ಲಿ ಕಮ್ಯುನಿಸ್ಟ್ ಒಂದು ಸಿದ್ಧಾಂತಕ್ಕಾಗಿ ಕೊಲ್ಲಲ್ಪಟ್ಟಂಥವರು ಬಹಳ ಇದ್ದರೆ, ಧರ್ಮದ ಹೆಸರಲ್ಲಿ ಕೊಲ್ಲಲ್ಪಟ್ಟಂಥವರು ತುಂಬ ಜನ ಇದ್ದಾರೆ. ಟರ್ಕಿ ದೇಶದಲ್ಲಿ ಜೆನೋಸೈಡ್ ಅಥವಾ ಸಾಮೂಹಿಕ ಹತ್ಯೆ ಎಂಬುದಾಗಿ ಅರ್ಮೇನಿಯನ್ಸ್ ಸಾಮೂಹಿಕ ಹತ್ಯೆಯನ್ನು ಮಾಡಿದ್ದಾರೆ ನೂರು ವರ್ಷಗಳ ಹಿಂದೆ. ಆದರೆ ಈ ದೇಶಗಳವರೆಲ್ಲ ಸುಳ್ಳು ಸುದ್ದಿಗಳನ್ನೇ ಕೊಡುವಂಥವರಾಗಿರ್ತಾರೆ. ಸುಳ್ಳು ಸುದ್ದಿಗಳನ್ನೇ ಕೊಡು, ನಾವು ಮಾಡಲಿಲ್ಲ, ನಮ್ಮಲ್ಲಿ ಅಂತ ನಡೀಲಿಲ್ಲ. ಆದರೆ ನಡೆದಂಥದ್ದಕ್ಕೆ ಪುರಾವೆಗಳು, ಸಾಕ್ಷಿಗಳು, ಚರಿತ್ರೆಗಳು ಬೇಕಾದಷ್ಟಿದ್ದರೂ ಕೂಡ ನಾವು ಅಂಥದ್ದು ಮಾಡಲಿಲ್ಲ, ನಮ್ಮ ದೇಶದಲ್ಲಿ ಇಂಥದ್ದು ಆಗಲಿಲ್ಲ. ಯಾಕಂತೇಳಿದರೆ ಬಹಳ ದೇಶಗಳಲ್ಲಿ ಕೂಡ ಏನಾಗ್ತದೆ, ಇಂಥ ಸಮಯಗಳಲ್ಲಿ ಅಲ್ಲಿ ನಡೆಯುವಂಥ ಸುದ್ದಿ ಹೊರಗೆ ಹೋಗಬಾರ್ದು. ಮತ್ತು ಆ ದೇಶದ, ಈಗ ನೋಡಿ, ಈ ದೇಶಗಳಲ್ಲಿ ಏನೇ ನಡೀತದೆ ಹೊರ ದೇಶಗಳಲ್ಲಿ ಗೊತ್ತಾಗ್ತದೆ ಈ ಕಾಲದಲ್ಲಂತೂ. ಆದರೆ ಅವ್ರೇನು ಮಾಡ್ತಾರೆ, ಈ ದೇಶಕ್ಕೆ ಸಂಬಂಧಪಟ್ಟಂಥ ಯಾವುದೋ ಒಬ್ಬ ವಿದೇಶಾಂಗ ಸಚಿವನೋ ಅಥವಾ ಫಾರಿನ್ ಸೆಕ್ರೆಟ್ರಿನೋ ಯಾರೋ ಒಬ್ಬರು ಹೇಳಿಕೆ ಕೊಡ್ತಾರೆ, ನಮ್ಮ ದೇಶದಲ್ಲಿ ಎಂಥದ್ದು ಸಮಸ್ಯೆಗಳಿಲ್ಲ, ಇದೆಲ್ಲ ಸುಳ್ಳು ಪ್ರಚಾರ, ಇದೆಲ್ಲ ಮಾಧ್ಯಮಗಳು ಹುಟ್ಟಿಸಿದಂಥ ಕತೆಗಳು ಎಂಬುದಾಗಿ ಹೇಳಿಬಿಡ್ತಾರೆ. ಆಗ ಹೊರದೇಶಗಳ ಜನ ಹೌದು ಇದು ಸರಿ, ಮಿನಿಸ್ಟ್ರ್ ಹೇಳಿದ್ದಾರೆ, ಅಲ್ಲಿ ಏನೂ ಇಲ್ಲ, ಅಲ್ಲಿ ಬಹಳ ಸೌಹಾರ್ದವಾಗಿ ಸಂತೋಷವಾಗಿ ಸಮಾಧಾನವಾಗಿದ್ದಾರೆ, ಯಾವುದೇ ತೊಂದರೆ ಇಲ್ಲ, ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಯಾವುದೇ ಅಡ್ಡಿ ಇಲ್ಲ, ಅಭ್ಯಂತರ ಇಲ್ಲ, ಎಲ್ಲರಿಗೆ ಧಾರ್ಮಿಕ ಸ್ವಾತಂತ್ರ್ಯ ಉಂಟು. ಈ ಮಿನಿಸ್ಟ್ರಿ ಹೇಳುವಂಥದ್ದು ಸುಳ್ಳಾಗಿರ್ತದೆ ಅಥವಾ ಈ ಫಾರಿನ್ ಅಫೇರ್ಸ್ ಸೆಕ್ರೆಟರಿ ಹೇಳುವಂಥದ್ದು ಸುಳ್ಳಾಗಿರ್ತದೆ. ಅದನ್ನು ನಂಬಿ ಅದೇ ಸರಿ, ಇದೇ ಚರಿತ್ರೆ ಎಂಬುದಾಗಿ ಮಾಡಿಬಿಡ್ತಾರೆ. ಆದರೆ ನಿಜವಾದಂಥ ಚರಿತ್ರೆ ಬೇರೆಯೇ ಇರ್ತದೆ. ಎಷ್ಟೋ ಲಕ್ಷಗಟ್ಟಲೆ ಕೊಲ್ಲಲ್ಪಡ್ತಾ ಇರ್ತಾರೆ. ನೋಡಿ, ಇವತ್ತು ಸರಾಸರಿ ಒಂದು ದಿನಕ್ಕೆ ಏನಿಲ್ಲ ಅಂದರೂ ಹದಿಮೂರು ವ್ಯಕ್ತಿ, ಒಂದು ದಿನಕ್ಕೆ ಒಂದು ಹದಿಮೂರು ವ್ಯಕ್ತಿ ಆದರೂ ಯೇಸು ಕ್ರಿಸ್ತನ ವಿಷಯದಲ್ಲಿ ಅಥವಾ ಧಾರ್ಮಿಕ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಯೇಸು ಕ್ರಿಸ್ತನಿಗಾಗಿ ಹತ್ಯೆ ಆಗ್ತಾ ಇದ್ದಾರೆ. ಹದಿಮೂರು ವ್ಯಕ್ತಿ ಸರಾಸರಿ ಅಂತ, ಅದೆಲ್ಲ ಅಂದಾಜು ಮೇಲೆ, ಕೆಲವೊಮ್ಮೆ ಅದು ಹೆಚ್ಚು ಕೂಡ ಇರ್ಬೋದು. ಏನಿಲ್ಲ ಅಂದರೂ ಲೆಕ್ಕಕ್ಕೆ ಸಿಗುವಂಥ ಲೋಕದಲ್ಲಿ ಒಂದು ಸರಾಸರಿ ಹದಿಮೂರು ವ್ಯಕ್ತಿ. ಇನ್ನು ಬೇರೆ ಕೆಲವೊಂದು ಸರ್ವೆಗಳು ಈ ಪ್ರಕಾರವಾಗಿ ಹೇಳ್ತಾವೆ, ಆರು ನಿಮಿಷಕ್ಕೆ ಒಬ್ಬರು ಸಾಯ್ತಾ ಇದ್ದಾರೆ ಎಂಬುದಾಗಿ. ಆರು ನಿಮಿಷಕ್ಕೆ, ಪ್ರತಿ ಆರು ನಿಮಿಷಕ್ಕೆ ಒಬ್ಬರು ಯೇಸು ಕ್ರಿಸ್ತನಿಗೋಸ್ಕರ ಸಾಯ್ತಾ ಇದ್ದಾರೆ, ಕೊಲ್ಲಲ್ಪಡ್ತಾ ಇದ್ದಾರೆ.
ಪ್ರತಿ ಆರು ನಿಮಿಷ
ನೋಡಿ, ಹಾಗಾದರೆ ಒಂದು ಗಂಟೆಯಲ್ಲಿ ಏನಿಲ್ಲ ಅಂದರೂ ಹತ್ತು ಜನ, ಅಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಇನ್ನೂರ ನಲವತ್ತು ಜನ ಸಾಯ್ತಾ ಇದ್ದಾರೆ. ಪ್ರತಿ ನಿಮಿಷ ಯೇಸು ಕ್ರಿಸ್ತನಿಗೋಸ್ಕರ ಸಾಯ್ತಾ ಇದ್ದಾರೆ. ನೋಡಿ, ಈ ರೀತಿ ಕೊಲ್ಲಲ್ಪಡುವಂಥ ವ್ಯಕ್ತಿಗಳಲ್ಲಿ ಕೋರ್ಟ್ಗಳಲ್ಲಿ ವಿಚಾರಣೆ ಮಾಡಿ ಗಲ್ಲು ಶಿಕ್ಷೆ ಕೊಟ್ಟು ಕೊಲ್ಲುವಂಥದ್ದು ಅಥವಾ ಅವರಿಗೆ ಮರಣ ಶಿಕ್ಷೆ ಕೊಟ್ಟು ಕೊಲ್ಲುವಂಥದ್ದು ಸಂಖ್ಯೆ ತುಂಬ ಕಡಿಮೆ.
ಬಹಳ ಜನನು ಅವ್ರನ್ನ ಕೋಲುಗಳಿಂದ ಹೊಡೆದು, ಕಲ್ಲುಗಳಿಂದ ಎಸ್ ಕಲ್ಲುಗಳನ್ನು ಎಸೆದು, ಕೋಲುಗಳಿಂದ ಹೊಡೆದು ಅಥವಾ ಬಂದೂಕಿನ ಗುಂಡುಗಳಿಂದ ಸಾಯಿಸುವಂಥದ್ದೇ ಜಾಸ್ತಿ ಎಂಬುದಾಗಿ ನೋಡ್ತೇವೆ, ರಕ್ತಸಾಕ್ಷಿಯಾಗುವಂಥದ್ದು ನೋಡಿ. ಆದರೆ ಇದನ್ನು ಯೇಸು ಸ್ವಾಮಿ ಎಷ್ಟೋ ಹಿಂದೆ ಪ್ರವಾದನೆ ಮಾಡಿರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ದೇವರ ವಾಕ್ಯ ಬಹಳ ಸ್ಪಷ್ಟವಾಗಿ ನಾವು ನೋಡ್ತೇವೆ, ಇದು ಅಂತ್ಯಕಾಲದ ಒಂದು ಟ್ರೆಂಡ್ ಎಂಬುದು. ನೋಡಿ, ಇದಕ್ಕೆ ಸಂಬಂಧಪಟ್ಟಂಥ ರೀತಿಯಲ್ಲಿ ಹಳೆ ಒಡಂಬಡಿಕೆಯಲ್ಲಿ ಒಂದು ವಾಕ್ಯ ಇದೆ. ಆ ವಾಕ್ಯವನ್ನು ಕೂಡ ನಾವು ಓದಿಕೊಳ್ಳುವಾಗ ಇದನ್ನು ಚಂದವಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಒಂದು ಅರಸುಗಳ ಪುಸ್ತಕ ಹತ್ತೊಂಬತ್ತನೇ ಅಧ್ಯಾಯಕ್ಕೆ ಬರುವಂಥ ಸಮಯದಲ್ಲಿ ಇದಕ್ಕೆ ಒಂದು ಒಳ್ಳೆಯ ಉದಾಹರಣೆಯನ್ನು ಹಳೆ ಒಡಂಬಡಿಕೆಯಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಒಂದು ಅರಸುಗಳ ಪುಸ್ತಕ ಹತ್ತೊಂಬತ್ತನೇ ಅಧ್ಯಾಯ ಅದರ ಎರಡನೇ ವಾಕ್ಯವನ್ನು ಓದಿಕೊಳ್ಳೋಣ.
ಆಕೆಯು ಎಲೀಯನ ಬಳಿಗೆ ದೂತರನ್ನು ಕಳುಹಿಸಿ ಅವನಿಗೆ, ನೀನು ಪ್ರವಾದಿಗಳ ಪ್ರಾಣವನ್ನು ತೆಗೆದಂತೆ ನಾಳೆ ಇಷ್ಟು ಹೊತ್ತಿಗೆ ನಾನು ನಿನ್ನ ಪ್ರಾಣವನ್ನು ತೆಗೆಯದೆ ಹೋದರೆ ದೇವತೆಗಳು ನನಗೆ ಬೇಕಾದದನ್ನು ಮಾಡಲಿ ಎಂದು ಹೇಳಿ ಕಳುಹಿಸಿದಳು.
ನೋಡಿ, ಈ ಈಜಬೆಲ್ ಎಂಬಂಥ ಆಹಾಮನ ಹೆಂಡತಿ ಪ್ರವಾದಿಯಾಗಿದ್ದಂಥ ಏಲಿಯನಿಗೆ ಮೆಸೇಜ್ ಕಳಿಸ್ತಾ ಇದ್ದಾಳೆ. ನಾಳೆ ಸಾಯಂಕಾಲ ಇಷ್ಟು ಹೊತ್ತಿಗೆ, ಅಥವಾ ಅಲ್ಲಿ ಹೇಳ್ತಾ ಇದ್ದಾಳೆ, ನಾಳೆ ಇಷ್ಟು ಹೊತ್ತಿಗೆ ನಾನು ನಿನ್ನ ಪ್ರಾಣವನ್ನು ತೆಗೆಯದೇ ಹೋದರೆ, ನಾಳೆ ಇಷ್ಟು ಹೊತ್ತಿಗೆ ನಾನು ನಿನ್ನ ಪ್ರಾಣವನ್ನು ತೆಗೆಯದೇ ಹೋದರೆ ನನ್ನ ದೇವತೆಗಳು ನನಗೆ ಬೇಕಾದದ್ದನ್ನು ಮಾಡಲಿ. ಹಾಗಾದರೆ ಅವಳು ಹೇಳುವಂಥದ್ದಕ್ಕೆ ಇನ್ನೊಂದು ಅರ್ಥ ಉಂಟು. ನಾನು ಮತ್ತು ದೇವತೆಗಳು ಸೇರಿ ನಿನ್ನ ಪ್ರಾಣವನ್ನು ತೆಗಿತೇವೆ, ಇಲ್ಲದಿದ್ದರೆ ನಿನ್ನ ಪ್ರಾಣ ತೆಗೆಯದಿದ್ದರೆ ನನ್ನ ದೇವತೆಗಳಿಗೆ ಇಷ್ಟ ಆಗುವುದಿಲ್ಲ. ನಿನ್ನ ಪ್ರಾಣವನ್ನು ತೆಗೆಯದಿದ್ದರೆ ನನ್ನ ದೇವತೆಗಳಿಗೆ ಇಷ್ಟ ಆಗುವುದಿಲ್ಲ. ನಿನ್ನ ಪ್ರಾಣ ತೆಗೆಯದಿದ್ದರೆ ಆ ದೇವತೆಗಳು ನನಗೆ ಬೇಕಾದದ್ದನ್ನು ಮಾಡಲಿ, ಶಿಕ್ಷಿಸಲಿ. ಅಂದರೆ ಇಂಡೈರೆಕ್ಟಾಗಿ ಅವಳು ಹೇಳ್ತಿದ್ದಾಳೆ, ನನ್ನ ದೇವತೆಗಳಿಗೆ ನಿನ್ನ ಪ್ರಾಣ ತೆಗಿಬೇಕು, ಹಾಗಾಗಿ ನಾಳೆ ಸಾಯಂಕಾಲ ಇಷ್ಟೊತ್ತಿಗೆ ನಾನೇನು ಮಾಡ್ತೇನೆ, ನಿನ್ನ ಪ್ರಾಣ ಖಂಡಿತವಾಗಿ ತೆಗಿತೇನೆ. ಇನ್ನೊಂದು ರೀತಿಯಲ್ಲಿ ಅವಳು ಹೇಳೋದಕ್ಕೆ ಅರ್ಥ ನಮಗೆ ಕೊಡಲಿಕ್ಕೆ ಸಾಧ್ಯವಾಗ್ತದೆ, ನಿನ್ನ ಪ್ರಾಣ ತೆಗೆಯೋದು ನನ್ನ ದೇವರಿಗೆ, ನನ್ನ ದೇವತೆಗಳಿಗೆ ಇಷ್ಟ, ಹಾಗಾಗಿ ನಾಳೆ ಇಷ್ಟೊತ್ತಿಗೆ ಖಂಡಿತವಾಗಿ ನಿನ್ನ ಪ್ರಾಣ ತೆಗಿತೇನೆ. ನೋಡಿ, ಅವನೊಬ್ಬ ದೊಡ್ಡ ಪ್ರವಾದಿ, ಅವನು ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಿದ್ದಾನೆ. ಅದಕ್ಕಿಂತ ಹಿಂದೆ ಅವನು ದೊಡ್ಡ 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 ಸುಳ್ಳು ಪ್ರವಾದಿಗಳನ್ನು, ಎಂಟುನೂರರಷ್ಟು ಪ್ರವಾದಿಗಳನ್ನು ಎದುರಿಸಿದ್ದಾನೆ. ಈಕೆಯ ಗಂಡ, ಈ ಈಜಬೆಲ್ ಎಂಬಂಥ ಈ ಸ್ತ್ರೀಯ ಗಂಡ ಆಹಾಬ, ಅವನೊಬ್ಬ ದುಷ್ಟರಾಜ, ಅವನು ಬದುಕಿದ್ದಾನೆ, ಅವನನ್ನು ಎದುರಿಸಿದ್ದಾನೆ, ಏನೆಲ್ಲ ಸಮಸ್ಯೆಗಳನ್ನು ಫೇಸ್ ಮಾಡಿದ್ದಾನೆ. ಆದರೆ ಈ ಒಂದು ಮಾತಿಗೆ ಹೆದರಿಬಿಟ್ಟ ಅವನು ಕೂಡ.
ಈ ಒಂದು ಮಾತಿಗೆ ಹೆದರಿಬಿಟ್ಟ, ಓಡಿ ಹೋಗ್ತಿದ್ದಾನೆ. ನಂತರ ಏನೇನೆಲ್ಲ ಆಗ್ತದೆ, ದೇವರು ಆತನನ್ನು ತಿರುಗಿ ಬಲಪಡಿಸಿದರು. ಆ ಈತ ಸಾಯಲಿಲ್ಲ. ಆದರೆ ನೋಡಿ, ಇದೇ ರೀತಿಯಾಗಿ ಈ ಕೊನೆ ಕಾಲದಲ್ಲಿ ಇರ್ತದೆ ಎಂಬುದಾಗಿ ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ನಿನ್ನನ್ನು ಕೊಲ್ಲುವಂಥದ್ದು, ಕ್ರೈಸ್ತರನ್ನು ಕೊಲ್ಲುವಂಥದ್ದು ನಮಗೆ, ನಮ್ಮ ದೇವರಿಗೆ, ನಮ್ಮ ಧರ್ಮಕ್ಕೆ ಇಷ್ಟ. ನಿಮ್ಮನ್ನು ಕೊಲ್ಲುವಂಥದ್ದು ನಮ್ಮ ದೇವರಿಗೆ ನಾವು ಯಜ್ಞ ಮಾಡ್ತಾ ಇದ್ದೇವೆ. ನಿಮ್ಮನ್ನು ಕೊಂದರೆ ನಮಗೆ ಪರಲೋಕದಲ್ಲಿ ಜಾಸ್ತಿ ಸವಲತ್ತುಗಳು ಸಿಗ್ತವೆ. ನಿಮ್ಮನ್ನು ಕೊಂದರೆ ಪರಲೋಕದಲ್ಲಿ ನಮಗೆ ತುಂಬ ದೊಡ್ಡ ಆಶೀರ್ವಾದ ಸಿಗ್ತದೆ. ಈ ಭೂಮಿಯಲ್ಲಿ ನಿಮಗೆ ಆಶೀರ್ವಾದ ಸಿಗ್ತದೆ. ನೋಡಿ, ಸೈತಾನ ಈ ರೀತಿಯಾಗಿ ನಂಬಿಸ್ತಾ ಇದ್ದಾನೆ ಜನರಿಗೆ. ನೋಡಿ, ಯೇಸು ಸ್ವಾಮಿ ಯಾರಿಗೆ ಯಾವ ಉಪದ್ರವ ಕೊಡಲಿಲ್ಲ. ಯೇಸು ಸ್ವಾಮಿಯ ಶಿಷ್ಯರು ಯಾರಿಗೆ ಯಾವ ಉಪದ್ರವವನ್ನು ಮಾಡುವವರಲ್ಲ. ಯೇಸು ಸ್ವಾಮಿ ಲೋಕಕ್ಕೆ ಬಂದಿದ್ದು ಎಲ್ಲ ಜನರಿಗೋಸ್ಕರ ಪ್ರಾಣ ಕೊಡಲಿಕ್ಕಾಗಿ, ಎಲ್ಲ ಜನರಿಗೋಸ್ಕರ ಜೀವ ಕೊಡಲಿಕ್ಕಾಗಿ. ಅವರು ಶಿಲುಬೆ ಮೇಲೆ ನಮಗೋಸ್ಕರ ಪ್ರಾಣ ಕೊಟ್ಟರು. ಅವರು ಯಾರನ್ನು ಕೂಡ ಶಪಿಸಲಿಲ್ಲ. ತಮಗೆ ಹಿಂಸೆ ಕೊಟ್ಟವರನ್ನ ಆಶೀರ್ವದಿಸಿದರು. ಹಿಂಸೆ ಕೊಟ್ಟವರಿಗೋಸ್ಕರ ಪ್ರಾರ್ಥನೆ ಮಾಡಿದರು. ಓ ತಂದೆಯಾದ ದೇವರೇ, ಇವ್ರು ಏನು ಮಾಡ್ತಾ ಇದ್ದಾರೆ ಇವರಿಗೆ ಗೊತ್ತಿಲ್ಲ, ಇವ್ರನ್ನ ಕ್ಷಮಿಸು ಎಂಬುದಾಗಿ. ಅವ್ರನ್ನ ಆ ಹಿಂಸೆ ಕೊಡಲಿಕ್ಕೆ ಬಂದವರಿಗೆ ಆ ಕಾಲದಲ್ಲಿ ಇನ್ನೂ ಮೆಚ್ಯೂರಿಟಿಗೆ ಬರದಿದ್ದಂಥ ಕೆಲವು ಶಿಷ್ಯರು ಹೇಳ್ತಿದ್ದಾರೆ, ದೇ ಮೇಲಿಂದ ಬೆಂಕಿ ಬೀಳಲಿ ಎಂಬುದಾಗಿ. ಆದರೆ ಯೇಸು ಸ್ವಾಮಿ ಹೇಳಿದರು, ಇಲ್ಲ, ನೀವು ಯಾವ ಆತ್ಮನಿಂದ ಪ್ರೇರಿತರಾಗಿದ್ದೀರಿ ನಿಮಗೆ ಗೊತ್ತಿಲ್ಲ, ಮನುಷ್ಯಕುಮಾರ ಶಿಕ್ಷಿಸಲಿಕ್ಕೆ ಬರಲಿಲ್ಲ, ರಕ್ಷಿಸಲಿಕ್ಕೆ ಬಂದನು ಎಂಬುದಾಗಿ. ಯೇಸು ಸ್ವಾಮಿ ತನಗೆ ಹಿಡಿದು ಹಿಡ್ಕೊಂಡು ಹೋಗಲಿಕ್ಕೆ ಬಂದಂಥ ವ್ಯಕ್ತಿ, ಆ ವ್ಯಕ್ತಿಯನ್ನು ಕೂಡ ಯೇಸು ಸ್ವಾಮಿ ಪ್ರೀತಿಸ್ತಾ ಇದ್ದಾರೆ. ನೋಡಿ, ಪೇತ್ರ ಒಂದು ಕತ್ತಿ ತಗೊಂಡು ಹೊಡಿತಾ ಇದ್ದಾನೆ. ಆದರೆ ಒಬ್ಬ ವ್ಯಕ್ತಿಯ ಕಿವಿ ಕತ್ತರಿಸಲ್ಪಟ್ಟಿತ್ತು, ಮಲ್ಕ ಎಂಬ ವ್ಯಕ್ತಿಯ. ಆದರೆ ಯೇಸು ಸ್ವಾಮಿ ಅವನಿಗೆ ಆ ಕಿವಿಯನ್ನು ತಕ್ಷಣ ಸರಿ ಮಾಡಿಕೊಟ್ರು. ಬಿದ್ದು ಹೋಗಿದ್ದಂಥ ಕತ್ತರಿಸಲ್ಪಟ್ಟಂಥ ಕಿವಿಯನ್ನು ತಿರುಗಿ ಆ ಒಂದು ಸ್ಥಳದಲ್ಲಿಟ್ಟು ಅದನ್ನು ಸರಿ ಮಾಡಿಕೊಟ್ರು. ಆದರೂ ಯೇಸು ಸ್ವಾಮಿನ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಶಿಲುಬೆ ಮೇಲೆ ಬಿದ್ದುಕೊಂಡು ಯೇಸು ಸ್ವಾಮಿ ಅವ್ರನ್ನ ಕ್ಷಮಿಸ್ತಾ ಇದ್ದಾರೆ. ಯೇಸುವಿನ ಶಿಷ್ಯರು ನೋಡಿ, ಸ್ಟೇಫನನಿಗೆ ಕಲ್ಲು ಹೊಡೆಯುವಂಥ ಸಮಯದಲ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಪ್ರಾಣ ಬಿಡ್ತಾ ಇದ್ದಾನೆ, ದೇವರೇ ಈ ಅಪರಾಧವನ್ನು ಇವರ ಮೇಲೆ ಹೊರಿಸಬೇಡ ಎಂಬುದಾಗಿ. ನೋಡಿ, ಅಂದಿನಿಂದ ಇಂದಿನವರೆಗೆ ಯೇಸು ಸ್ವಾಮಿ ಹೇಳಿದ್ದಾರೆ, ಒಂದು ಕೆನ್ನೆಗೆ ತೋರಿಸ್ ಒಂದು ಕೆನ್ನೆಗೆ ಹೊಡೆದ್ರೆ ನಿಮ್ಮ ಇನ್ನೊಂದು ಕೆನ್ನೆಯನ್ನು ತೋರಿಸಿಕೊಡಿರಿ ಎಂಬುದಾಗಿ. ಕ್ರಿಸ್ತನ ಭಕ್ತರು, ಕ್ರಿಸ್ತನ ಶಿಷ್ಯರು ಮಾಡುವಂಥದ್ದು ಇದೆ. ಆದರೆ ಕ್ರಿಸ್ತನ ಶಿಷ್ಯರನ್ನು ಕೊಲ್ಲುವಂಥದ್ದು ತಮ್ಮ ದೇವರಿಗೆ ಮಾಡುವಂಥ ಯಜ್ಞ ಎಂಬುದಾಗಿ ನಂಬುವಂಥ, ತಿಳಿದುಕೊಳ್ಳುವಂಥ ಕಾಲ ಬರ್ತದೆ. ಅದನ್ನು ಮಾಡ್ತಾ ಇದ್ದಾರೆ. ಈಜಬೇಲಳು ಮಾಡಿದ್ದು ಜಸ್ಟ್ ಒಂದು ಹಳೆ ಒಡಂಬಡಿಕೆಯಲ್ಲಿ ಒಂದು ಚಿಕ್ಕ ಉದಾಹರಣೆ ಅಷ್ಟೇ. ಆದರೆ ಹೊಸ ಒಡಂಬಡಿಕೆಗೆ ನಾವು ಬರುವಾಗ ನಾವು ನೋಡ್ತಾ ಇದ್ದೇವೆ, ಅಪೊಸ್ತಲರೆಲ್ಲರೂ ಸಾಯ್ತಾ ಇದ್ದಾರೆ ಕ್ರಿಸ್ತನಿಗಾಗಿ.
ಭಾಳಷ್ಟು ದೇಶಗಳಲ್ಲಿ. ಇನ್ನು ಸಂತ ತೋಮ ಅಥವಾ ಯೇಸು ಸ್ವಾಮಿಯ ಶಿಷ್ಯನಾಗಿದ್ದಂಥ ತೋಮ ಭಾರತಕ್ಕೆ ಬಂದು ಭಾರತದಲ್ಲಿ ಯೇಸು ಸ್ವಾಮಿಗೋಸ್ಕರ ರಕ್ತ ಸಾಕ್ಷಿ ಆಗ್ತಾ ಇದ್ದಾರೆ ದಕ್ಷಿಣ ಭಾರತದಲ್ಲಿ. ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ ಎಲ್ಲ ಸಂಗತಿಗಳ ಆಧಾರದಿಂದ ಇದು ಇಲ್ಲಿಗೆ ಮುಗಿಲಿಲ್ಲ, ಇನ್ನು ಇದು ಸ್ಟ್ರಾಂಗ್ ಆಗ್ತಾ ಬರ್ತಾ ಇದೆ. ಎಲ್ಲ ದೇಶಗಳಲ್ಲಿ ಅಲ್ಲಿರುವಂಥ ಪ್ರಾದೇಶಿಕವಾದಂಥ ಮತ ನಂಬಿಕೆಗಳು ಅಥವಾ ಕ್ರಿಸ್ತನಿಗೆ ವಿರೋಧವಾಗಿ ಅನೇಕ ಹೊಸ ಹೊಸ ಮತ ನಂಬಿಕೆಗಳು ಎದ್ದೇಳ್ತಾ ಇದ್ದಾವೆ. ಇವರೆಲ್ಲರೂ ಟಾರ್ಗೆಟ್ ಮಾಡುವಂಥದ್ದು ಯೇಸು ಸ್ವಾಮಿಯನ್ನು ನಂಬಿದಂಥವರನ್ನು ಹೇಗಾದರೂ ಮುಗಿಸಿ ಬಿಡಬೇಕು ಅಥವಾ ಕೊಂದು ಹಾಕಬೇಕು ಮತ್ತು ದೇಶವನ್ನು ಪೂರ್ತಿ ಅವರ ಕೈಗೆ ತೆಗೆದುಕೊಳ್ಳಬೇಕು ಎಂಬುದಾಗಿ. ಇದೆಲ್ಲ ನೋಡುವಾಗ ನಮಗೆ ಅರ್ಥ ಆಗ್ತದೆ ಯೇಸು ಸ್ವಾಮಿಯ ಬರೋಣ ಹತ್ತಿರವಾಗಿದೆ ಮತ್ತು ಯೇಸು ಸ್ವಾಮಿಯ ಬರೋಣ ತುಂಬ ಹತ್ತಿರದಲ್ಲಿದೆ. ಈ ದಿನಗಳು ಎಂಥ ದಿನಗಳು ಅಂತ ಹೇಳಿದರೆ ಕೆಲವೊಮ್ಮೆ ನಾವು ಕರ್ತನಿಗೋಸ್ಕರ ಪ್ರಾಣ ಕೊಡಬೇಕಾಗ್ತದೆ. ಅದಕ್ಕೆ ಬೇರೆ ಏನೂ ತಪ್ಪುಗಳು ಬೇಡ, ನಾವು ಯೇಸು ಸ್ವಾಮಿಯನ್ನು ನಂಬಿದ್ದೇವೆ, ಇಷ್ಟೇ ಸಾಕು. ಇದೇ ದೊಡ್ಡ ಕ್ರಿಮಿನಲ್ ಅಪರಾಧ, ಇದು ದೇಶದ್ರೋಹ, ಇದು ರಾಜದ್ರೋಹ ಎಂಬುದಾಗಿ ಪರಿಗಣಿಸಲ್ಪಡುವಂಥ ಕಾಲ. ಯೇಸು ಸ್ವಾಮಿ ನಂಬಿದ್ರೇ ಅದು ಏನಾಗ್ತದೆ, ದೊಡ್ಡ ಕ್ರಿಮಿನಲ್ ಅಪರಾಧ ಮತ್ತು ಅದು ದೊಡ್ಡ ದೇಶದ್ರೋಹ, ರಾಜ್ಯದ್ರೋಹ, ರಾಜದ್ರೋಹ ಈ ರೀತಿಯೆಲ್ಲ ಪರಿಗಣಿಸಲ್ಪಡುವಂಥ ಕಾಲ. ಇದನ್ನು ನೋಡುವಾಗ ನೋಡಿ, ಕಾಯ್ದೆಗಳು ಕೂಡ ಹಾಗೆ ಬರ್ತಾ ಇದ್ದಾವೆ ತುಂಬ ದೇಶಗಳಲ್ಲಿ. ಇದನ್ನು ನೋಡುವಾಗ ನಾವು ಕರ್ತನ ಬರೋಣ ಹತ್ತಿರವಾಗಿದೆ ಎಂಬುದನ್ನು ತಿಳಿದುಕೊಂಡು ಬರೋಣಕ್ಕೆ ಸಿದ್ಧರಾಗಲಿಕ್ಕೆ ಸಮಯ ಆಗಿದೆ. ಸಮಯ ಮೀರ್ತಾ ಇದೆ, ಇನ್ನೂ ಹೆಚ್ಚು ಸಮಯ ಇಲ್ಲ, ನಾವು ಸಿದ್ಧರಾಗತಕ್ಕಂಥ ಸಮಯ.
Praise Lord. ಕರ್ತನಲ್ಲಿ ಪ್ರೀತಿಯ aasare ಟಿವಿ ವೀಕ್ಷಕರೇ, ಹಿಂಸೆಯ ಒಂದು ಗರಿಷ್ಠವಾದಂಥ ಮಟ್ಟದಲ್ಲಿ ಬರುವಂಥ ಕುರಿತಾಗಿ ಕ್ರಿಸ್ತ ನಂಬಿಕೆಗೋಸ್ಕರ ಆ ವಿಷಯದಲ್ಲಿ ದೇವಸೇವಕರು ಹೇಳ್ತಾ ಇದ್ದರು. ಪ್ರೀತಿಯ ವೀಕ್ಷಕರೇ, ಅನೇಕ ಕಡೆಗಳು ಹಿಂಸೆ ಆಗುವಾಗ ನಾವು ಕುಂದಿ ಹೋಗುವುದು ಬೇಡ. ಆದ್ದರಿಂದ ಪ್ರೀತಿಯ ವೀಕ್ಷಕರೇ, ನಾವು ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲೋಣ, ಕರ್ತನ ಬರೋಣಕ್ಕಾಗಿ ನಾವು ಸಿದ್ಧವಾಗೋಣ ಎಂಬುದಾಗಿ ಹೇಳ್ತೇವೆ. ಅನೇಕ ಹಿಂಸೆಗಳು ನಮ್ಮನ್ನು ಕುಗ್ಗಿಸುವುದಾದರೂ ಹಿಂಸೆಗಳ ಮಧ್ಯದಲ್ಲಿ ಭಕ್ತರು ಕ್ರಿಸ್ತನಿಗಾಗಿ ನಿಂತರು, ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಂಡರು, ರಕ್ತ ಸಾಕ್ಷಿಗಳಾದಂಥ ಸಾಕ್ಷಿಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ನಾವು ಯಾವುದೇ ವಿಷಯಕ್ಕೆ ಎಂಥ ಹಿಂಸೆಗಳು ಬಂದರೂ ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಬಿಡುವುದು ಬೇಡ. ಒಂದು ವೇಳೆ ನಂಬಿಕೆಯನ್ನು ಹಿಂಜರಿದು ಹೋದರೆ ಆ ಕರ್ತನ ಬರಣದಲ್ಲಿ ನಾವು ಸಿದ್ಧ ಎತ್ತಲ್ಪಡೋಕ್ಕಿಂತ ಗುಂಪಿಂದ ನಾವು ತಪ್ಪಿ ಹೋಗಬೇಕಾಗ್ತದೆ. ಪ್ರೀತಿಯ ವೀಕ್ಷಕರೇ, ಆದ್ದರಿಂದ ನಿಮ್ಮನ್ನು ನಾವು ಉತ್ತೇಜಿಸ್ತೇವೆ, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಈ ಭಾಗದಲ್ಲಿ ತಿಳಿಸಿಕೊಟ್ಟಂಥ ದೇವಸೇವಕರಿಗೆ aasare ಟಿವಿ ಪರವಾದಂಥ ವಂದನೆಗಳು. Praise Lord.
Praise Lord.
ಆ ಪ್ರೀತಿಯ ವೀಕ್ಷಕರೇ, ಇನ್ನೊಂದು ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ಬರ್ತೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತೀರಿ. ವಂದನೆಗಳು.